ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ ಮೀತಾ ಮಾತಾಡ್ತೀನಿ, ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್ ಅಂತ. ನೋಡಿ, ನಾನು ನಿಮ್ಗೆ ಇವತ್ತು ನಮ್ಮ ಒಂದು ಕ್ರಿಸ್ಟಲ್ ಏನಿದೆ, ನಮ್ಮ ಒಂದು ಸ್ಟೋನ್ಸ್ ಏನಿದೆ ಅದ್ರ ಬಗ್ಗೆ ನಿಮ್ಗೆ ವಿಶೇಷವಾಗಿ ತಿಳಿಸ್ಕೊಡ್ತೀನಿ. ವಿಶೇಷವಾಗಿ ಅಂತಂದ್ರೆ ಅದರ ಒಂದು ಉಪಯೋಗ, ನಿಮ್ಮ ಏನೇ ಸಮಸ್ಯೆ ಇರ್ಬೋದು, ಆ ನಿಮ್ಮ ಏನೇ ಸಮಸ್ಯೆಗೆ ನಮ್ಮ ಒಂದು ಕ್ರಿಸ್ಟಲ್, ನಮ್ಮ ಒಂದು ಸ್ಟೋನ್ ಅನ್ನ ನೀವು ಅತಿ ಇದು ತುಂಬಾ ಬಳಕೆ ಮಾಡೋದು ತುಂಬಾ ಈಸಿ ವೇ ಅಂತ ಹೇಳ್ತೀನಿ. ಅದನ್ನ ಉಪಯೋಗಿಸಿದಾಗ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ ಅಂತ ಬಂದಾಗ ಪರಿಹಾರವಾಗಿ ಈ ಒಂದು ಸ್ಟೋನ್ ನ, ಕ್ರಿಸ್ಟಲ್ ನ ಉಪಯೋಗಿಸಿದಾಗ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆ ಎಲ್ಲ ಯಾವುದೇ ಸಮಸ್ಯೆ ಇದ್ರು ನೀವು ಅದರಿಂದ ಹೊರಗಡೆ ಬರ್ತೀರಾ. ಹಾಗಾಗಿ ನಿಮ್ಗೆ ಇವಾಗ ಒಂದೊಂದೇ ಸಮಸ್ಯೆಗಳು, ನಿಮ್ಮ ಒಂದು ಕಾಮನ್ ಸಮಸ್ಯೆನ ಹೇಳ್ತಾ ಹೋಗ್ತೀನಿ. ಆ ಮೊದ್ಲಿಗೆ ನೋಡಿ, ಮಕ್ಕಳು, ಮಕ್ಕಳಿಗೆ ಎಜುಕೇಶನ್ ಮುಖ್ಯ. ಸೊ ಎಜು ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಯಾರೇ ಆಗ್ಲಿ ಅವರಿಗೆ ವಿದ್ಯಾಭ್ಯಾಸ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿದೆ. ಅದ್ರಲ್ಲೂ ಈ ಜನರೇಷನ್ ಅಲ್ಲಿ ಆ ವಿದ್ಯಾಭ್ಯಾಸನ ಮಾಡ್ಕೊಳ್ಳೋದಿಕ್ಕೆ ತುಂಬಾ ಈ ತುಂಬಾ ಆ ಬಡೂರ್ ಮನೆಯವರಾಗಿರ್ಬೋದು, ರಿಚ್ ಫ್ಯಾಮಿಲಿಯವರಾಗಿರ್ಬೋದು, ಎಲ್ಲರಿಗೂ ಇವಾಗ ಏನೇ ಆಸ್ತಿ ಇದ್ರು ವಿದ್ಯೆ ಅನ್ನೋದು ಬೇಕೇ ಬೇಕು. ಹಾಗಾಗಿ ಯಾರೆಲ್ಲ ವಿದ್ಯಾಭ್ಯಾಸದಲ್ಲಿದ್ದೀರಾ, ಯಾರು ಒಳ್ಳೊಳ್ಳೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಿದ್ದೀರಾ, ಅಥವಾ ನೋಡಿ I A S ಇವಾಗ ಒಂದನೇ ಕ್ಲಾಸ್ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ I A S exam ಯಾರು ಬರೀತೀರಾ, ಮೆಡಿಕಲ್ ಎಕ್ಸಾಮ್ ಯಾರು ಬರೀತೀರಾ, ಹೀಗೆ ಇಂಜಿನಿಯರಿಂಗ್ ಯಾರಿದ್ದೀರಾ, ಏನೆಲ್ಲ ಓದ್ತಾ ಇದ್ದೀರಾ, ಅದು ಬಿಟ್ಟು ಮನೇಲಿ ಇರೋರು ಕೂಡ ಏನಾದ್ರೂ ಸಾಧನೆ ಮಾಡ್ಬೇಕು ಅಂದ್ರೆ ಓದ್ತಾನೆ ಇರ್ತಾರೆ. ಇದಕ್ಕೆ ಯಾವ ಒಂದು ವಯಸ್ಸು ಅಡ್ಡಿ ಬರೋದಿಲ್ಲ. ಹಾಗಾಗಿ ಏನೆಲ್ಲ ಓದ್ಬೇಕು ಅವರಿಗೋಸ್ಕರ, ಈ ಎಜುಕೇಶನ್ಗೋಸ್ಕರ ನಮ್ಮಲ್ಲಿ ಎಜುಕೇಶನ್ಗೆ ಸಂಬಂಧಪಟ್ಟಂತಹ ಒಂದು ಕ್ರಿಸ್ಟಲ್ಲು, ಅದರ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಕಲ್ಲು, ಈ ಒಂದು ಕಲ್ಲು, ಈ ಒಂದು ಬ್ರೇಸ್ಲೆಟ್ ನ ನೀವು ಯೂಸ್ ಮಾಡಿದಾಗ, ಈ ಒಂದು ಕ್ರಿಸ್ಟಲ್ ಏನಿದೆ, ಈ ಒಂದು ಕ್ರಿಸ್ಟಲ್ ಬ್ರೇಸ್ಲೆಟ್ ನ ಯೂಸ್ ಮಾಡಿದಾಗ ನೀವ್ ಏನ್ ಡಲ್ ಇರ್ತೀರಾ. ಮಕ್ಳು ಕೂಡ ಅಷ್ಟೇ, ಮಕ್ಳು ಏನ್ ಮನೇಲಿ ಓದ್ತಾ ಇರಲ್ಲ, ಓದು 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 ಅಂತ ತುಂಬಾ ಜನ ಮನೇಲಿ ಪೇರೆಂಟ್ಸ್ ಪಾಪ ಅವರ ಒಂದು ಓದಿನ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳ್ತಿರ್ತಾರೆ. ಟ್ಯೂಷನ್ಗೆ ಹಾಕೋದು, ಸ್ಕೂಲ್ ತೋರ್ಸು, ಸ್ಕೂಲ್ ಕಳ್ಸೋದು, ಇಲ್ಲ ಅವರೇ ಪಕ್ಕದಲ್ಲಿ ಕುತ್ಕೊಂಡು ಓದ್ಸೋದು, ಈ ತರ ತುಂಬಾ ಹರಸಾಹಸ ಮಾಡ್ತಿರ್ತಾರೆ. ಯಾಕಂದ್ರೆ ಈಗಿನ ಒಂದು ಜನರೇಷನ್ಗೆ ಮೇನ್ ಬೇಕಾಗಿರೋದು ಎಜುಕೇಶನ್. ಹಾಗಾಗಿ ಎಲ್ಲರ ಮನೇಲೂ ಓದ್ತಾ ಇರೋರ್ ಮನೇಲಿ, ಓದ್ದೇ ಇರೋರ್ ಮನೇಲಿ, ಆವರೇಜ್ ಆಗಿರೋರ್ ಮನೇಲಿ ಈ ಒಂದು ನಮ್ಮ ಕ್ರಿಸ್ಟಲ್ ನ ಬಳಸಿದ್ರೆ ಖಂಡಿತವಾಗ್ಲೂ ನಿಮ್ಮ ಮಕ್ಳು ತುಂಬಾ ಚೆನ್ನಾಗ್ ಓದ್ತಾರೆ, ತುಂಬಾ ಚೆನ್ನಾಗ್ ಓದ್ತಾರೆ. ಮತ್ತೆ ಈ ಒಂದು ಚಿನ್ ಚಿಕ್ಕ ಒಂದು ಸ್ಟೋನ್ ಅನ್ನ ಅವರ ಬ್ಯಾಗ್ ನಲ್ಲಿ ಇಟ್ಟು ಕಳಿಸಿದಾಗ, ಅವ್ರ ಏನ್ ಸ್ಕೂಲ್ಗೆ ಹೋಗ್ತಾರೆ ಆ ಒಂದು ಬ್ಯಾಗ್ ಅಲ್ಲಿ ಈ ಒಂದು ಕಲ್ಲನ್ನ ಇಟ್ಟಾಗ ಅದು ಅವ್ರಿಗೆ ಇದ್ರಿ ಇದು ತುಂಬಾ ಪಾಸಿಟಿವ್. ಅಂದ್ರೆ ಇದು ಬ್ರೈನ್ ನ ಹತ್ತು ಪಟ್ಟು ಓಪನ್ ಮಾಡುತ್ತೆ. ಮೆಮೊರಿ ಪವರ್ ಅಂತೂ ತುಂಬಾ ಫಾಸ್ಟ್ ಆಗಿ ಮೆಮೊರಿ ಪವರ್ ರೀಚ್ ಆಗುತ್ತೆ ಅವ್ರಿಗೆ. ಹಾಗಾಗಿ ತುಂಬಾ ಡಲ್ ಆಗಿರೋರು ಕೂಡ ಅವ್ರ ಮನೇಲಿ ತುಂಬಾ ಚೆನ್ನಾಗಿ ಓದ್ತಾರೆ ಮಕ್ಳು. ಮತ್ತೆ ಓದದೇ ಇರೋ ಮಕ್ಳು ಕೂಡ ಆ ಒಂದು ನಮ್ಮ ಒಂದು ಕಲ್ಲು, ಒಂದು ಒಂದು ದೊಡ್ಡ ಕಲ್ಲನ್ನ ಅವ್ರ ಮನೇಲಿ ಸ್ಟಡಿ ಟೇಬಲ್ ಮೇಲೆ ಇಟ್ಟಾಗ ದಿನ ನಾವು ಓದಲ್ಲ ಅನ್ನೋ ಮಕ್ಳು ಓಡ್ ಬಂದ್ ಅದ್ರ ಮುಂದೆ ಕುತ್ಕೊಳ್ತಾರೆ. ಜಸ್ಟ್ ಒಂದ್ ಸತಿ ಆ ಒಂದು ಕಲ್ಲನ್ನ ಟಚ್ ಮಾಡಿದ್ರೆ ಸಾಕು, ಆ ಮಕ್ಳಿಗೆ ಆ will power ತುಂಬಾ ಚೆನ್ನಾಗಾಗತ್ತೆ. ಓದ್ಬೇಕು ಓದ್ಬೇಕು ಅನ್ನೋ ಜ್ಞಾನ ಬರುತ್ತೆ. ಹಾಗೆ ದೊಡ್ಡವ್ರು ಕೂಡ ಏನೆಲ್ಲ ಎಕ್ಸಾಮ್ಸ್ ಬರೀತೀರಾ, ಏನೇನೆಲ್ಲ ಮಾಡ್ತೀರಾ, ನೆಕ್ಸ್ಟ್ ಯಾವ್ದೋ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ಬೇಕು, ಓದ್ತಾ ಇರ್ತೀರಾ, ಬಟ್ ಅವ್ರಿಗೆ ಮೈಂಡ್ ಡಿಸ್ಟರ್ಬ್ ಆಗುತ್ತೆ. ಮೈಂಡ್ ಡಿಸ್ಟರ್ಬ್ ಆಗದೆ ಇರೋ ತರ ಈ ಒಂದು ನಮ್ಮ ಒಂದು ಕ್ರಿಸ್ಟಲ್ ಅದನ್ನ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. ಹಾಗಾಗಿ ಈ ಒಂದು ಬ್ರೇಸ್ಲೆಟ್ ನ ಹಾಕೊಳ್ಳಿ. ಸಣ್ಣ ಮಕ್ಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರ್ಯಾರೆಲ್ಲ ಓದ್ತಿರ್ಬೋದು, ಎಲ್ರು ಕೂಡ ಈ ಒಂದು ಬ್ರೇಸ್ಲೆಟ್ ನ ಯೂಸ್ ಮಾಡಿದಾಗ ಖಂಡಿತವಾಗ್ಲೂ ಇದರಿಂದ ಸೂಪರ್ ಸಕ್ಸಸ್ ಅಂತ ಹೇಳ್ತೀನಿ. ಇದನ್ನ ಹಾಕೊಂಡಾಗ, ಇದನ್ನ ಹಾಕೊಂಡು ನೀವ್ ಯಾವ್ದೇ ಎಕ್ಸಾಮ್ ಬರೀರಿ ಅಥವಾ ಯಾವ್ದೇ ಒಂದು ಕೆಲ್ಸಕ್ಕೋಸ್ಕರ ಇಂಟರ್ವ್ಯೂಗ್ ಹೋಗಿ ನಿಮ್ಗೆ ತುಂಬಾ ಸಕ್ಸಸ್ ನ ಕೊಡುತ್ತೆ. ತುಂಬಾ ಒಂದು ಒಳ್ಳೆ ಯೋಗ ಕೂಡ ಕೊಡುತ್ತೆ ಈ ಬ್ರೇಸ್ಲೆಟ್ ಹಾಕೊಂಡಾಗ. ಇದನ್ನ ಮಿಸ್ ಮಾಡ್ದಿರಾ ನೀವು ನಮ್ಮ ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಮ ಮನೆ ಬಾಕಲ್ಗೆ ಇದನ್ನ ತಲುಪಿಸ್ಕೊಡ್ತೀವಿ. ಎಜುಕೇಶನ್ಗೆ ಅಂತ ಹೇಳಿ ಮಾಡ್ಸಿರುವಂತ ಬ್ರೇಸ್ಲೆಟ್ ಇದಾಗಿರುತ್ತೆ. ಇದನ್ನ ಯೂಸ್ ಮಾಡಿ ಖಂಡಿತವಾಗ್ಲೂ ನಿಮ್ ಮಕ್ಳು ತುಂಬಾ ಒಳ್ಳೆ ಮಾರ್ಕ್ಸ್ ನ ತಗೊಳ್ತಾರೆ.